ಮೈಸೂರಿನಲ್ಲಿ ಮಹಿಳೆಯರಿಗಾಗಿ ನಿರ್ಮಿಸಿರುವ ಪಿಂಕ್ ಶೌಚಾಲಯಕ್ಕೆ ಬೀಗ. ಮೈಸೂರು ಮಹಾನಗರ ಪಾಲಿಕೆ ವತಿಯಿಂದ ನಿರ್ಮಿಸಲಾದ ಪಿಂಕ್ ಶೌಚಾಲಯ. ಮೈಸೂರಿನ ದಿವಾನ್ಸ್ ರಸ್ತೆಯಲ್ಲಿರುವ ಶೌಚಾಲಯ ಮೂವತ್ತೇಳು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾದ ಪಿಂಕ್ ಶೌಚಾಲಯ ಬಂದ್. ವಿದ್ಯುತ್, ನೀರಿನ ಬಿಲ್, ಸಿಬ್ಬಂದಿ ವೇತನವೂ ಬಾಕಿ. ಎರಡು ವರ್ಷದ ಹಿಂದೆ ಅದ್ದೂರಿಯಾಗಿ ಉದ್ಘಾಟನೆಗೊಂಡಿದ್ದ ಶೌಚಾಲಯ ಕಳೆದ ಹದಿನೈದು ದಿನಗಳಿಂದ ಬಂದ್ ಆಗಿರೋದು ಅತ್ಯಂತ ವಿಷಾದನೀಯ. ಮಹಿಳಾ ಸ್ನೇಹಿಯಾಗಿದ್ದ ಶೌಚಾಲಯ ಬಂದ್ ಆಗಿರೋದು ಮಹಿಳೆಯರಿಗೆ ತೊಂದರೆ. ನಗರದ ಬಸ್ ನಿಲ್ದಾಣಕ್ಕೆ ಹೋಗಬೇಕಾದ ದುಸ್ಥಿತಿ ನಿರ್ಮಾಣ. ಆದಷ್ಟು ಬೇಗ ಶೌಚಾಲಯ ಬೀಗ ತೆರೆಯಲು ಮಹಿಳೆಯರ ಆಗ್ರಹ. ಎಸ್, ಮೈಸೂರಿನಲ್ಲಿ ಮಹಿಳೆಯರಿಗಾಗಿ ಪಿಂಕ್ ಶೌಚಾಲಯವನ್ನು ಓಪನ್ ಮಾಡಲಾಗಿತ್ತು. ಮೈಸೂರು ಮಹಾನಗರ ಪಾಲಿಕೆ ವತಿಯಿಂದ ಮೂವತ್ತೇಳು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮೈಸೂರಿನ ದಿವಾನ್ಸ್ ರಸ್ತೆಯಲ್ಲಿ ಪಿಂಕ್ ಶೌಚಾಲಯವನ್ನು ಓಪನ್ ಮಾಡಲಾಗಿತ್ತು. ಆದರೆ ವಿದ್ಯುತ್ ಬಿಲ್ ಕಟ್ಟಿಲ್ಲ, ನೀರಿನ ಬಿಲ್ ಕಟ್ಟಿಲ್ಲ, ಸಿಬ್ಬಂದಿ ವೇತನವೂ ಕೂಡ ಬಾಕಿ ಇದೆ ಅಂತ ಹೇಳಿ ಇದೀಗ ಪಿಂಕ್ ಶೌಚಾಲಯಕ್ಕೆ ಬೀಗವನ್ನು ಜಡಿಯಲಾಗಿದೆ. ಎರಡು ವರ್ಷದ ಹಿಂದೆ ಅದ್ದೂರಿಯಾಗಿ ಉದ್ಘಾಟನೆಗೊಂಡಿತ್ತು ಈ ಶೌಚಾಲಯ. ಕಳೆದ ಹದಿನೈದು ದಿನಗಳಿಂದ ಬಂದ್ ಆಗಿರೋದು ಅತ್ಯಂತ ವಿಷಾದನೀಯ ಅಂತ ಹೇಳ್ಬೋದು. ಮಹಿಳಾ ಸ್ನೇಹಿಯಾಗಿದ್ದ ಶೌಚಾಲಯ ಬಂದ್ ಆಗಿರೋದು ಸಾಕಷ್ಟು ಮಹಿಳೆಯರಿಗೆ ತೊಂದರೆ ಉಂಟಾಗಿದೆ. ನಗರದ ಬಸ್ ನಿಲ್ದಾಣಕ್ಕೆ ಹೋಗಬೇಕಾದಂತಹ ದುಸ್ಥಿತಿ ಕೂಡ ನಿರ್ಮಾಣ ಆಗಿರುವಂಥದ್ದು. ಆದಷ್ಟು ಬೇಗ ಶೌಚಾಲಯ ಬೀಗ ತೆರೆಯಲು ಮಹಿಳೆಯರು ಆಗ್ರಹಿಸ್ತಾ ಇದ್ದಾರೆ.